ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ಸುಲಭವಾಗಿ ಮತ್ತು ಡಿಫ್ರೆಂಟಾಗಿ ಹಾಟ್ ಆ್ಯಂಡ್ ಸ್ಪೈಸಿ ಆಲೂ gravy ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಹಸಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೇನೆ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಹಸಿ ಕೊಬ್ಬರಿ, ಐದರಿಂದ ಆರು ಗೋಡಂಬಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಕಟ್ ಮಾಡಿದ ಹಸಿ ಶುಂಠಿ ಹಾಕಿ ಮೊದಲಿಗೆ ನೀರು ಹಾಕಲಾರ್ದೇನೆ ಗ್ರೈಂಡ್ ಮಾಡಿ. ಹೀಗೆ ತರಿತರಿಯಾಗಿ ಗ್ರೈಂಡ್ ಮಾಡಿದ ಮೇಲೆ ಸ್ವಲ್ಪ ನೀರು ಹಾಕಿ ತುಂಬಾ ಸ್ಮೂತಾಗಿ ಗ್ರೈಂಡ್ ಮಾಡಿ. ಇವಾಗ ಇದು ರೆಡಿಯಾಗಿದೆ. ಮುಂದೆ ನಾವು ಒಂದು ಮಸಾಲೆ ಪೌಡರ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಲವಂಗ, ಮೆಣಸು, ದಾಲ್ಚಿನ್ನಿ ಮತ್ತು ಜೀರಿಗೆ ತಗೊಂಡಿದ್ದೀನಿ. ನೀವು ಅನ್ಬಹುದು ಮಿಕ್ಸಿ ಜಾರಿಗೆ ಆವಾಗಲೇ ಹಾಕಿದರೆ ಆಗ್ತಿತ್ತು ಅಂತ, ಆದರೆ ನಮಗೆ ಫ್ಲೇವರ್ ಚೆನ್ನಾಗಿ ಬರಬೇಕು ಅಂತಂದರೆ ಈ ರೀತಿ ಮಸಾಲೆ ಪೌಡರ್ ಬಳಸಿದರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ನೋಡಿ, ನಾನು ಇಲ್ಲಿ ಎರಡು ಆಲೂಗಡ್ಡೆಗಳನ್ನು ಹೀಗೆ ಸಿಪ್ಪೆ ತೆಗೆದು ತಗೊಂಡಿದ್ದೀನಿ. ನೋಡಿ, ಈ ರೀತಿ ಸ್ವಲ್ಪ ದಪ್ಪದಾಗಿ ಹೋಳುಗಳನ್ನು ಮಾಡಿ ನಂತರ ನೀರಿನಲ್ಲಿ ಹಾಕಿ ತೆಗೆಯಿರಿ. ಹೀಗೆ ಮಾಡೋದ್ರಿಂದ ಆಲೂಗಡ್ಡೆ ಹೋಳುಗಳ ಮೇಲಿನ ಸ್ಟಾರ್ಚ್ ಹೋಗಿ ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಇವಾಗ gravy ಗಳಿಗೆ ಸಾಮಾನ್ಯವಾಗಿ ಹಾಕುವಷ್ಟು ಎಣ್ಣೆ ಹಾಕಿ, ಅಂದರೆ ಆರರಿಂದ ಏಳು ಟೀ ಸ್ಪೂನ್ ಆಗುವಷ್ಟು. ಇವಾಗ ನೋಡಿ, ನೀರಿನಿಂದ ತೆಗೆದ ಆಲೂಗಡ್ಡೆ ಹೋಳುಗಳನ್ನು ಮಾತ್ರ ಹಾಕಿ, ನೀರು ಹಾಕಬೇಡಿ. ಇವಾಗ ಕಂಪಲ್ಸರಿಯಾಗಿ ಹೈ ಫ್ಲೇಮ್ ಮಾಡಿ ಮತ್ತು ಕೈ ಬಿಡದೆ ಕಂಟಿನ್ಯೂಯಸ್ ಆಗಿ ಹೀಗೇನೆ ತಿರುವುತ್ತಾ ಇರಿ. ತಿರುவோದನ್ನು ಬಿಟ್ಟರೆ ಪಾತ್ರೆಗೆ ಅಂಟಿಕೊಳ್ಳೋ ಸಂಭವ ಇರುತ್ತೆ. ನೋಡಿ, ಹೀಗೆ ಕ್ರಿಸ್ಪಿ ಮತ್ತು ಗೋಲ್ಡನ್ ಬ್ರೌನ್ ಬರುವ ಹಾಗೆ ಮಾಡಿ ತೆಗೆಯಿರಿ. ನೋಡಿ, ಈಗ ಅದೇ ಪಾತ್ರೆಗೆ ಸ್ವಲ್ಪ ಗೋಡಂಬಿ ಹಾಕಿ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಿ ತೆಗೆಯಿರಿ. ನಿಮಗೆ ಗೋಡಂಬಿ ಬೇಡ ಅನಿಸಿದರೆ ಸ್ಕಿಪ್ ಮಾಡಬಹುದು. ಈಗ ಅದೇ ಪಾತ್ರೆಗೆ ಸಣ್ಣದಾಗಿ ಕಟ್ ಮಾಡಿದ ಈರುಳ್ಳಿ ಹಾಕಿ ಫ್ರೈ ಮಾಡಿ. ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಮೊದಲೇ ತಯಾರಿಸಿಕೊಂಡ ಮಸಾಲೆ ಪುಡಿ ಹಾಕಿ ಮಿಕ್ಸ್ ಮಾಡುತ್ತಾ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಫ್ರೈ ಮಾಡಿ. ಇವಾಗ ನೋಡಿ, ಟೊಮೆಟೊ ಹಾಕ್ತಾ ಇದ್ದೀನಿ. ಇದನ್ನು ಸಹ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡಿ. ಟೊಮೆಟೊ ಸಾಫ್ಟ್ ಆದ ನಂತರ ಮೊದಲೇ ತಯಾರಿಸಿದ ಮಸಾಲೆ ಹಾಕಿ ಮತ್ತು ಜೊತೆಗೆ ನಿಮಗೆ gravy ಗೆ ಬೇಕಾಗುವಷ್ಟು ನೀರು ಹಾಕಿ ಕುದಿಯಲು ಬಿಡಿ.
ಎಲ್ಲ ಮಸಾಲೆ ಚೆನ್ನಾಗಿ ಕುದ್ದ ಮೇಲೆ ನಾವು ಫ್ರೈ ಮಾಡಿಕೊಂಡ ಆಲೂಗಡ್ಡೆ ಗೋಡಂಬಿ ಮಿಶ್ರಣ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಒಂದೆರಡು ನಿಮಿಷ ಕುದಿಸಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ. ನೋಡಿ, ಆಲೂ gravy ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಚಪಾತಿ, ರೊಟ್ಟಿ, ಅನ್ನ, ಮುದ್ದೆ ಜೊತೆಗೆ ಟೇಸ್ಟ್ ಮಾಡಿ. ಧನ್ಯವಾದಗಳು.